ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ. Welcome to my channel friends. Friends, ಇವತ್ತು ನಾನು ನಿಜವಾಗ್ಲೂ ನಡೆದಂತಹ ಸತ್ಯ ಘಟನೆನ ಹೇಳ್ತಾ ಇದ್ದೀನಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ದಯವಿಟ್ಟು ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನಾನು ಒಬ್ಬರು ಫರ್ನಿಚರ್ಸ್ ಅಂಗಡಿನ ಓಪನ್ ಮಾಡ್ತಾಯಿದ್ರು. ಅದೇ ತಾನೇ ಆವಾಗ ಫರ್ನಿಚರ್ಸ್ ಅಂಗಡಿನ ಅದೇ ತಾನೇ ಆವಾಗ ನೋಡಿಬಿಟ್ಟಿದ್ರು, ಇನ್ನೂ ಪೂಜೆ ಮಾಡಿರಲಿಲ್ಲ. ಇನ್ನೊಂದು 2-3 ದಿನ ಟೈಮ್ ಇತ್ತು. ಅಷ್ಟರಲ್ಲಿ ನಾನು ರಾಘವೇಂದ್ರ ಸ್ವಾಮಿ ಮಹಿಮೆ ಬಗ್ಗೆ ವಿಡಿಯೋ ಲಿಂಕ್ಗಳನ್ನ ಕಳಿಸ್ದೆ. ಅಂದರೆ ನನ್ನ ಚಾನಲಲ್ಲ, ಬೇರೆಯವ್ರ ಚಾನಲ್ದು ವಿಡಿಯೋ ಲಿಂಕ್ನ ಕಳಿಸ್ದೆ. ಮತ್ತು ನನ್ನ ಚಾನಲ್ದು ಒಂದು ವಿಡಿಯೋ, ಒಂದೋ ಎರಡೋ ವಿಡಿಯೋ ಕಳಿಸಿದ್ದೀನಿ. ಆ ವಿಡಿಯೋ ಎಲ್ಲನೂ ನೋಡಿಬಿಟ್ಟು ಅವರು ಶ್ರೀ ರಾಘವೇಂದ್ರ ಫರ್ನಿಚರ್ಸ್ ಅಂತ ಆ ಫರ್ನಿಚರ್ಸ್ ಅಂಗಡಿಗೆ ಬೋರ್ಡಿಟ್ಟರು. ಮತ್ತು ಗುರುವಾರನೇ ಅವರು ಕೇಳ್ಕೊಂಬಂದಿದ್ದಾಗ ಅವ್ರಿಗೆ ಟೈಮ್ ಬಂದಿದ್ದದ್ದು ಸೋಮವಾರ ಅಂತೆ. ಆದರೆ ಅವರು ಸೋಮವಾರ ಅಂಗಡಿ ಓಪನ್ ಮಾಡಿಲ್ಲ, ಗುರುವಾರ ದಿನ ಓಪನ್ ಮಾಡಿದ್ದು ಅಂಗಡಿನ. ಗುರುವಾರನೇ ಓಪನ್ ಮಾಡಿದ್ರಂತೆ. ಮತ್ತು ಅವ್ರಿಗೆ ಏನಪ್ಪ ಆಯಿತು ಅಂದರೆ, ಅಂಗಡಿಗೂ ಜಾಸ್ತಿ ಜನ ಬಂದು ಫರ್ನಿಚರ್ಸ್ನ ತಗೊಳ್ಳೋಕ್ಕೆ ಜಾಸ್ತಿ ಜನ ಬರ್ತಿದ್ದರು. ಮತ್ತು ಬೇರೆ ಕಡೆ ಬೇರೆ ಬೇರೆ ಊರುಗಳಿಗೆ ಇವರು ಇನ್ಸ್ಟಾಗ್ರಾಮು, ಫೇಸ್ಬುಕ್ಕೆಲ್ಲ ಫರ್ನಿಚರ್ಸ್ ಫೋಟೋ ಹಾಕ್ಬಿಟ್ಟು ಫೋನ್ ನಂಬರ್ ಹಾಕಿದ್ರು. ಇವ್ರನ್ನ ಬೇರೆ ಬೇರೆ ಊರಿಗೆ ಮತ್ತು ಇವ್ರಿಗೆ ಆರ್ಡ್ರ್ ಕೊಟ್ಟು ಕರೆಯೋಕ್ಕೆ ಶುರು ಮಾಡಿದ್ರು. ಹಾಗೆ ಇವ್ರಿಗೆ ದಿನ ಕಳೆದಂಗೆಲ್ಲ ತುಂಬ ತುಂಬ ಚೆನ್ನಾಗಿ ವ್ಯಾಪಾರ ಆಗ್ತಿತ್ತು ಫ್ರೆಂಡ್ಸ್. ನಾನು ಆಮೇಲೆ ಒಂದು ಸಲ ಏನು ಮಾಡಿದೆ, ನಾನು ನಮ್ಮೂರಲ್ಲಿ ಒಂದಿಬ್ರಿಗೆ ಆ ಫರ್ನಿಚರ್ಸ್ನ ನಾನು ವ್ಯಾಪಾರ ಮಾಡಿಸ್ಕೊಟ್ಟಿದ್ದೀನಿ. ಆಮೇಲೆ ನಾನೊಂದು ಸಲ ಫೋನ್ ಮಾಡಿಬಿಟ್ಟು, ನೀವು ಈ ಥರ ನೀವು ರಾಘವೇಂದ್ರ ಸ್ವಾಮಿ ಹೆಸ್ರು ಹಾಕಿದ್ದೀರಾ, ಮತ್ತು ಈ ಥರ ಗುರುವಾರ ನೀವು ಅಂಗಡಿ ಓಪನ್ ಮಾಡಿ ಇಷ್ಟು ಚೆನ್ನಾಗಿ ನಿಮಗೆ ಚೆನ್ನಾಗಿ ಲಾಭ ಎಲ್ಲ ಬರ್ತೈತೆ, ಇವಾಗ ಅವಾಗ ಇದ್ದಿದ್ದಕ್ಕೂ ಇವಾಗಲೂ ನೀವು ಜೀವನದಲ್ಲಿ ತುಂಬ ಚೆನ್ನಾಗಿದ್ದೀರಲ್ವ, ಅದನ್ನು ನನ್ನ ಹತ್ರ ನೀವು ಶೇರ್ ಮಾಡ್ಕೊಳ್ಳಿ, ನಾನು ಅದು ಆಡಿಯೋ ಕ್ಲಿಪ್ನ ನನ್ನ ಚಾನಲ್ಗೆ ವೀಡಿಯೋ ಮುಖಾಂತರ ಹಾಕ್ತೀನಿ ಅಂತ ಹೇಳಿದೆ. ಅವರು ಆಯಿತು, ಇನ್ನೊಂದು 5 ನಿಮಿಷ ಬಿಟ್ಟು ಫೋನ್ ಮಾಡ್ತೀನಿ ಅಂತ ಹೇಳಿದ್ರು. ಮತ್ತು ಇನ್ನೊಂದು 5 ನಿಮಿಷ ಅಲ್ಲ, ಅರ್ಧ ಗಂಟೆ ಬಿಟ್ಟು ಫೋನ್ ಮಾಡಿದ್ರು, ಫೋನ್ ತೆಗಿತಾ ಇಲ್ಲ. 2 ಸಲ ಫೋನ್ ಮಾಡಿದೆ, ಫೋನ್ ರಿಂಗಾಗಿ ರಿಂಗಾಗಿ ಕಟ್ಟಾಯಿತು, ತೆಗಿತಾ ಇರಲಿಲ್ಲ. ಮತ್ತು ಇನ್ನೊಂದು ಒಂದು 20 ನಿಮಿಷ ಬಿಟ್ಟು ಫೋನ್ ಮಾಡಿದೆ, ಫೋನೇ ಸ್ವಿಚ್ ಆಫು ಫ್ರೆಂಡ್ಸ್.
ಅವಶ್ಯಕತೆ ಯಾವ ಥರ ಜನ ಅಂತಂದರೆ, ನಮ್ಮಿಂದ ಅವರು ಒಳ್ಳೇದನ್ನ ಪಡ್ಕೋತಾರೆ. ನಾವು ಇನ್ನೊಬ್ರಿಗೆ ಒಳ್ಳೆಯದಾಗಲಿ, ಇನ್ನೊಬ್ರಿಗೆ ಎಲ್ಪಾಗಲಿ, ಈ ರಾಘವೇಂದ್ರ ಸ್ವಾಮಿಗಳ ಮಹಿಮೆ ಒಬ್ಬರಿಂದ ಒಬ್ರಿಗೆ ಹರಡಲಿ ಅನ್ನೋದೊಂದು ಒಳ್ಳೆಯ ಉದ್ದೇಶದಿಂದ ಅವ್ರಿಗೆ ಗೊತ್ತಿಲ್ಲದೇ ಇರುವಂತಹ ವಿಷಯನ ಹೇಳಿ ಅವ್ರಿಗೆ ಒಳ್ಳೆಯದಾಗಲಿ ಅಂತ ನಾವು ಬಯಸ್ತೀವಿ. ಆದರೆ ಅವರು ನಮಗೆ ನಾವು ಅವ್ರ ಮುಖ ಹಾಕ್ತಿದ್ವಾ? ಇಲ್ಲ ತಾನೇ. ನಾನು ಅವ್ರದ್ದು ಏನಾದ್ರು ವೀಡಿಯೋ ಮಾಡಿ ಹಾಕ್ತಿದ್ನಾ? ಇಲ್ಲ ತಾನೇ. ಅಟ್ಲೀಸ್ಟ್ ಅವ್ರದ್ದು ಆಡಿಯೋ ಕ್ಲಿಪ್ ಅಷ್ಟೇ ಹಾಕ್ತಿದ್ದದ್ದು. ಆಡಿಯೋ ಕ್ಲಿಪ್ ಹಾಕ್ತೀನಿ, ನೀವು ಫೋನ್ ಮಾಡ್ತೀನಿ ಮಾತಾಡಿ ಅಂತ ಹೇಳ್ಬಿಟ್ಟು ಹೇಳಿದ್ದಕ್ಕೆ ಇನ್ನೊಂದು 5 ನಿಮಿಷ ಬಿಟ್ಟು ಮಾಡಿ ಅಂತ ಹೇಳ್ಬಿಟ್ಟು ಮತ್ತೆ ಫೋನೇ ಮಾಡಿಲ್ಲ ಫ್ರೆಂಡ್ಸ್. ಎಂಥ ಜನ ಇರ್ತಾರೆ ಅಲ್ವಾ ಫ್ರೆಂಡ್ಸ್. ಅವ್ರಿಗೆ ನನ್ನಿಂದ ಎಲ್ಪ್ ಆಗಬೇಕಾಗಿತ್ತು, ಆದರೆ ನನಗೆ ಅವರು ನನಗೆ ಎಲ್ಪ್ ಮಾಡುವಂತಹ ಮನಸ್ಸು ಅವ್ರಿಗಿರಲಿಲ್ಲ. ಅಂದರೆ ಈ ನಾನು ಆಡಿಯೋ ಕ್ಲಿಪ್ ಕೊಟ್ಟರೆ ಅವ್ರಿಗೆ ವ್ಯೂಸ್ ಜಾಸ್ತಿ ಆಗುತ್ತೆ ಅಂತನೋ ಏನೋ. ಅವ್ರು ಮಾಡಿದ ಕರ್ಮ ಅವ್ರಿಗೇ, ಎಲ್ಲ ರಾಯರೇ ನೋಡ್ಕೊಳ್ಳಿ friends. Okay, thanks for watching, thank you. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.